ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಸಚಿವರು ಹಾಗೂ ಅರಣ್ಯ ಸಚಿವರ ನೇತೃತ್ವದಲ್ಲಿ ಜಿಲ್ಲಾ ವ್ಯಾಪ್ತಿಯ ಅರಣ್ಯ ಪ್ರಾಣಿಗಳ ಮತ್ತು ಜನರ ಸಂಘರ್ಷ ತಡೆ ಹಿಡಿಯುವ ಉದ್ದೇಶದಿಂದ ಇಂದು ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಸಮ್ಮುಖದಲ್ಲಿ ಸಭೆ ನಡೆಸಿದರು. ನಗರದ ಜಿಲ್ಲಾಡಳಿತ KDP ಸಭಾಂಗಣದಲ್ಲಿ ನಡೆದ ಸಭೆಯಲ್ಲಿ ಇತ್ತೀಚೆಗೆ ನಡೆಯುತ್ತಿರುವ ಪದೇ ಪದೇ ಹುಲಿ ದಾಳಿಯಿಂದ ರೈತರು ಪ್ರಾಣ ಕಳೆದುಕೊಳ್ಳುತ್ತಿರುವುದನ್ನು ತಡೆ ಹಿಡಿಯುವಂತೆ ಅರಣ್ಯ ಇಲಾಖೆ ಉನ್ನತ ಅಧಿಕಾರಿಗಳ ಹಾಗೂ ರೈತರೊಂದಿಗೆ ಸಮಗ್ರ ಚರ್ಚೆ ನಡೆಯಿತು. ಸಭೆಯಲ್ಲಿ ಚರ್ಚೆ ನಡೆಸುತ್ತಾ ರೈತರು ಅರಣ್ಯ ಪ್ರದೇಶದಲ್ಲಿ ನೀರಿನ ಮತ್ತು ಮೇವಿನ ಕೊರತೆಯಿಂದಾಗಿ ಜಾನುವಾರುಗಳು ಇತ್ತ ಪಯಣ ಮಾಡುತ್ತಿದ್ದಾರೆ. ಅರಣ್ಯ ಪ್ರದೇಶಗಳಲ್ಲಿ ರೆಸಾರ್ಟ್ಗಳು ಹಾಗೂ ಅಕ್ರಮವಾಗಿ ಗಣಿಗಾರಿಕೆ ನಡೆಸುತ್ತಿರುವುದರಿಂದ ಅರಣ್ಯದಿಂದ ಜಾನುವಾರುಗಳು ಹೊರಗೆ ಬರುತ್ತಿದ್ದಾರೆ ಎಂದು ಗುಡುಗಿದರು. ಸಭೆಯಲ್ಲಿ ಸಚಿವರು ಈಶ್ವರ್ B Khandre, HC Mahadevappa, K Venkatesh, ಸಂಸದರು ಸುನೀಲ್ ಬೋಸ್, MLA Puttaranga Shetty, ER Krishnamurthy, Anil Chikmadev, Ganesh Prasad, Manjunath, Darshan Dhruvanarayan, ಜಿಲ್ಲಾಧಿಕಾರಿಗಳು ಶಿಲ್ಪಾನಾಗ್, IFS ಅಧಿಕಾರಿ ಮನೋಜ್ ಕುಮಾರ್, ಮೀನಾಕ್ಷಿ ನೇಗಿಲು, ತಬ್ರೇಜ್ ಆಲಂ ಶರೀಫ್ ಸೇರಿದಂತೆ ಇನ್ನಿತರರು ಗಣ್ಯ ಅಧಿಕಾರಿಗಳು ಹಾಗೂ ಗಣ್ಯ ವ್ಯಕ್ತಿಗಳು ಭಾಗಿಯಾಗಿದ್ದರು.
ಜನ ಮೃತಪಟ್ಟಿದ್ರು. 24, 25ರಲ್ಲಿ ಹೋದ ವರ್ಷ 46 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ 28 ಅಂದ್ರೆ ಕಡಿಮೆ ಆಗಿದೆ. 28 ಜನ ಇವತ್ತಿನವರೆಗೆ ಮೃತಪಟ್ಟಿದ್ದಾರೆ. ಈ ವರ್ಷ 25-26ರಲ್ಲಿ ಇವತ್ತಿನವರೆಗೆ 30 ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಚಾಮರಾಜನಗರ ಇಲ್ಲಿ ಹೆಚ್ಚಿಗೆ 22-23ರಲ್ಲಿ 10 ಜನ ಮೃತಪಟ್ಟಿದ್ದಾರೆ. 23-24ರಲ್ಲಿ 17, 24-25ರಲ್ಲಿ 7, 25-26 ಇಲ್ಲಿವರೆಗೆ 5. ಇದು ಶೂನ್ಯಕ್ಕೆ ತರಬೇಕು ಅನ್ನುವಂಥದ್ದು. ಇದಕ್ಕೆ ಶೂನ್ಯಕ್ಕೆ ತರಬೇಕು, ಒಂದೇ ಒಂದು ಮೃತ ಆಗಬಾರ್ದು, ಒಂದೇ ಒಂದು ಜೀವಹಾನಿ ಆಗಬಾರ್ದು. ಆ ರೀತಿಯಲ್ಲಿ ಏನೇನು ಕ್ರಮ ಕೈಗೊಳ್ಳಬೇಕು ಅನ್ನುವಂಥದ್ದು ಎಲ್ಲಾ ಹಿರಿಯ ಅಧಿಕಾರಿಗಳಿಗೆ ನಾನು ಕರೆಸಿದ್ದೇನೆ. ನಾನು ರಾಜ್ಯೋತ್ಸವಕ್ಕೆ ಬೀದರ್ಗೆ ಹೋಗಿದ್ದೆ. ಈ ಘಟನೆ ಮತ್ತೆ ಮರುಕಳಿಸಿತು. ಮರುಕಳಿಸಿದ ಮೇಲೆ ಇದನ್ನು ಅತ್ಯಂತ ಗಂಭೀರತೆಯನ್ನು ನಾನು ಪರಿಗಣನೆ ಮಾಡಿ ನಾನೇ ಒಂದು ಸಭೆ ಮಾಡ್ತೀನಿ, ಅಲ್ಲಿಗೆ ಬರ್ತೀನಿ, ಕಡಿಯಾಳಿಗೆ ಬರ್ತೀನಿ, ಅಲ್ಲೇ ಬಂಡೀಪುರದಲ್ಲೇ ಮಾಡೋಣ ಅಂತ ನಾನು ಸಲಹೆ ಮಾಡಿದೆ. ಮೊದಲು ಬಂಡೀಪುರ್ನಲ್ಲಿ ಕೋಂಬಿಂಗ್ ಆಪರೇಷನ್ ನಡೀತಾ ಇದೆ. ಎಲ್ಲಾ ಹಿರಿಯ ಅಧಿಕಾರಿಗಳು ಅಲ್ಲೇ ಸೇರ್ಕೊಂಡ್ಬಿಟ್ರೆ ಅಲ್ಲೇನ್ ಕೋಂಬಿಂಗ್ ಆಪರೇಷನ್ ಅಲ್ಲಿ ಅದಕ್ಕೆ ಅಡೆತಡೆ ಉಂಟಾಗ್ತದೆ, ಚಾಮರಾಜನಗರದಲ್ಲಿ ಮಾಡೋಣ ಅಂತ ಹೇಳಿ ಮಾನ್ಯ ವೆಂಕಟೇಶ್ವರು ಮಹಾದೇವಪ್ಪನವರು ಹೇಳಿದ್ದಕ್ಕಾಗಿ ಇವತ್ತು ನಿಮ್ಮ ಜೊತೆಯಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡ್ತಾ ಇದ್ದೀರಿ, ಉತ್ತಮವಾದಂತಹ ಸಲಹೆ ಕೊಡ್ತಾ ಇದ್ದೀರಿ. ತಾವು ಸಲಹೆ ಕೊಡಿ, ಸಮಿತಿ ಮಾಡೋದಿರ್ಬೋದು, ಕಾರ್ಯಪಡೆ ಮಾಡೋದಿರ್ಬೋದು, ಇನ್ನಿತರ ಏನೇನು ವಿಷಯಗಳಿದ್ದಾವೆ ಅವೆಲ್ಲವೂ ನೋಟ್ ಮಾಡ್ಲಿಕ್ಕೆ ಹೇಳಿದ್ದೇನೆ. ದಯವಿಟ್ಟು ರಿಪೀಟ್ ಮಾಡೋದು ಬೇಡ. ಏನ್ ಸಲಹೆ ಹೇಳ್ತೀರಿ ಹೇಳಿ, ಅದನ್ನು ಆದಷ್ಟು ಮಟ್ಟಿಗೆ ಪ್ರಾಮಾಣಿಕವಾಗಿ ಅನುಷ್ಠಾನ ಮಾಡುವಂತ ಕೆಲಸ ನಾವು ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾ ಇದ್ದೀವಿ.